ಹಲೋ ಸ್ನೇಹಿತರೆ, Knowledge_hub ಚಾನಲ್ಗೆ ಸ್ವಾಗತ. ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿ. ಬ್ರಿಟಿಷರು ಒಂದು ವಿಷಯ ಜಾರಿಗೆ ತಂದರೆ ಅದರ ಹಿಂದೆ ಬಲವಾದ ಕಾರಣವಿತ್ತು. ಈ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿ ಯಾರು ಯಾವಾಗ ಜಾರಿಗೆ ತಂದರು ಎಂಬುದು ತಿಳಿದುಕೊಳ್ಳೋಣ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಆಗಮಿಸಿದ ಲಾರ್ಡ್ ಡಲ್ಹೌಸಿ ಭಾರತದ ಮೇಲೆ ನೇರ ಬ್ರಿಟಿಷ್ ಆಡಳಿತವನ್ನು ವಿಸ್ತರಿಸಲು ನಿರ್ಧಾರ ಮಾಡಿದನು. ಇದನ್ನು ಸಾಧಿಸಲು ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದನು. ಈ ನೀತಿಯ ಪ್ರಕಾರ ಅದಕ್ಕೆ ಒಳಪಟ್ಟ ರಾಜ್ಯದ ರಾಜ ಸ್ವಾಭಾವಿಕ ವಾರಸುದಾರನಿಲ್ಲದೆ ಸತ್ತರೆ ಆ ರಾಜ್ಯವು ಇಂಗ್ಲಿಷರ ಆಧಿಪತ್ಯಕ್ಕೆ ಸೇರುತ್ತಿತ್ತು. ಈ ನೀತಿ ಅನುಸರಿಸಿ ಬ್ರಿಟಿಷರು ಸತಾರ, ಜೈಪುರ, ಉದಯಪುರ, ಝಾನ್ಸಿ, ನಾಗ್ಪುರ ಮತ್ತು ಭಗತ್ಪುರ ಗಳನ್ನು ಸ್ವಾಧೀನಕ್ಕೆ ಪಡೆದುಕೊಂಡರು.